ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. So ಡಿಫೆಂಡಿಂಗ್ ಚಾಂಪಿಯನ್ಸ್ K K R ತಂಡ ಜಿ ಟಿ ವಿರುದ್ಧ ಮೂವತ್ತೊಂಬತ್ತು ರನ್ಗಳ ಹೀನಾಯ ಸೋಲನ್ನು ಅನುಭವಿಸಿದೆ. ಅದು ತಮ್ಮ ತವರು ಅಂಗಳದಲ್ಲಿ ಅಂತಲೇ ಹೇಳ್ತೀನಿ. ಆ್ಯಂಡ್ ನಿಜವಾಗ್ಲೂ ಡಿಸಪಾಯಿಂಟಿಂಗ್ ಗುರು, ಒಂದು ಡಿಫೆಂಡಿಂಗ್ ಚಾಂಪಿಯನ್ ಆಗಿ ಸೊ ಈ ಒಂದು ಮಟ್ಟಕ್ಕೆ ಆ, ಕೀಳು ಮಟ್ಟದ ಪ್ರದರ್ಶನ ಅಂತಂದರೆ ನಿಜವಾಗ್ಲೂ ತಗೊಳ್ಳಿಕ್ಕಾಗಲ್ಲ. ಆ್ಯಂಡ್ ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಬಟ್ ಆ ಇಂಟೆಂಟೇ ಕಾಣಿಸ್ತಾ ಇಲ್ಲ. ಬೌಲಿಂಗಲ್ಲಿ ಆ ಇಂಟೆಂಟ್ ಇಲ್ಲ, ಬ್ಯಾಟಿಂಗಲ್ಲಂತೂ ಇಲ್ಲವೇ ಇಲ್ಲ. ಅಲ್ಲಿ ಅಜಿಂಕ್ಯ ರಹಾನೆ ಸ್ವಲ್ಪ ಟ್ರೈ ಮಾಡ್ತಾರೆ ಬಿಟ್ಟರೆ ಇನ್ಯಾರೂ ಆ ಒಂದು ಇಂಟೆಂಟ್ ತೋರಿಸ್ತಾನೆ ಇಲ್ಲ. ಅರ್ಥನೇ ಆಗ್ತಾರೆ ಇವರು ಡಿಫೆಂಡಿಂಗ್ ಚಾಂಪಿಯನ ಅಥವಾ ಡಮ್ಮಿ ಚಾಂಪಿಯನ ಅಂತ. ನಿಜವಾಗ್ಲೂ ಡಮ್ಮಿ ಚಾಂಪಿಯನ್ಸ್ ಥರನೇ ಆಡ್ತಿರೋಂಥದ್ದು ಇವರು. ಡಿಫೆಂಡಿಂಗ್ ಚಾಂಪಿಯನ್ ಅಂತ ಯಾರಾದರೂ ನಂಬ್ತಾರ ಈ ಒಂದು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು? ಒನ್ ಫಿಫ್ಟಿ ನೈನ್ಗೆ ಸೊ ಎಂಟು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರ್ಗಳಲ್ಲಿ ಮಾಡಿದ್ದಾರೆ. ಆ್ಯಂಡ್ ಒಂಬತ್ತು ಬ್ಯಾಟ್ಸ್ಮನ್ ಇದ್ದಾರೆ, ಪ್ರಾಪರ್ ಬ್ಯಾಟ್ಸ್ಮನ್ ಈ ರನ್ ಚೇಸ್ ಮಾಡಲಿಕ್ಕೆ. ಒನ್ ನೈಂಟಿ ನೈನ್ ರನ್ಗಳನ್ನ ಚೇಸ್ ಮಾಡಲಿಕ್ಕಾಗಲಿಲ್ಲ ಅವರ ತವರು ಅಂಗಳದಲ್ಲಿ. ಸೀರಿಯಸ್ಲಿ, ಹೋ ಮೈ ಗಾಡ್, ಸಖತ್ ಬ್ಯಾಡ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ. ಆ್ಯಂಡ್ ರಘುವಂಶಿ ಬಿಟ್ಟರೆ ನೂರ ಐವತ್ತರ ಮೇಲೆ ಸ್ಟ್ರೈಕ್ ರೇಟ್ ಇಲ್ಲ ಯಾರ್ದು ಕೂಡ. ಕೊನೆಯಲ್ಲಿ Raghuvanshi twenty seven in thirteen ball ಹೊಡಿತಾರೆ. ಆ್ಯಂಡ್ ರಘುವಂಶಿನ ಒಂಬತ್ತನೇ ಬ್ಯಾಟ್ಸ್ಮನ್ ಕರ್ಕೊಂಬರ್ತಾರೆ. ಅರ್ಥನೇ ಆಗ್ತಿಲ್ಲ. ಏಳು ವಿಕೆಟ್ ಬಿದ್ದ ಮೇಲೆ ಕರ್ಕೊಂಬರ್ತಾರೆ ಅವ್ರಿಗೆ ರಘುವಂಶಿಗೆ. ಟಾಪ್ ಅಲ್ಲಿ ಆಡೋವಂಥ ಬ್ಯಾಟ್ಸ್ಮನ್ಗೆ ನೀವು ಕೆಳಗಡೆ ತೊಗೊಂಬರ್ತೀರಿ ಅಂತಂದರೆ ಏನು ಏನು ಎಲ್ಲಿ ಗೆಲ್ತೀರಾ ನೀವು? ವೆಂಕಟೇಶ್ ಅಯ್ಯರ್ ಆ ಮನುಷ್ಯ ಅಂತೂ ಈ- ಈ ವರ್ಷ ಫಾರ್ಮಲ್ಲೇ ಇಲ್ಲ, ಅವನಿಗೆ ನಾಲ್ಕನೇ ಒಂದು ಪ್ಲೇಸಲ್ಲಿ ಕಳಿಸ್ತೀರಾ? ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ವೆಂಕಟೇಶ್ ಅಯ್ಯರ್ ಒಂದು ಜಾಗದಲ್ಲಿ ಸೊ ರಘುವಂಶಿನ ಕರ್ಕೊಂಬರ್ಬೇಕಿತ್ತು ನೀವು. ಹಾಂ, ಟೆಕ್ನಿಕಲಾಗಿ ಸೌಂಡ್ ಇರೋವಂಥವ್ರು ಕ್ರಿಕೆಟಿಂಗ್ ಶಾಟ್ ತುಂಬ ಚೆನ್ನಾಗಿ ಆಡ್ತಾರೆ, ಗ್ಯಾಪ್ ಹುಡುಕ್ತಾರೆ, ಬೌಂಡ್ರಿ ತೊಗೊತಾರೆ, ಸೊ ಡಾಟ್ ಬಾಲ್ ಆಡಲ್ಲ. ಸೊ ಸ್ಪಿನ್ನರ್ ಆಗಲಿ ಪೇಸರ್ಗಳಾಗಲಿ ತುಂಬ ಚೆನ್ನಾಗಿ ಆಡ್ತಾರೆ. ಸೊ ಅವ್ರನ್ನ ಬಿಟ್ಟು ವೆಂಕ್ ಫಾರ್ಮಲ್ಲಿರುವಂಥ ವೆಂಕಟೇಶ್ ಅಯ್ಯರು, ರಿಂಕು ಸಿಂಗು, ಸೊ ಇವ್ರನ್ನ ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ರಮನ್ ದೀಪನಿಗೆ ಏನಕ್ಕೆ ಇಟ್ಕೊಂಡಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಬರೀ ಫೀಲ್ಡಿಂಗ್ ಮಾಡೋಕ್ಕೆ ರಮನ್ ದೀಪನ ಯೂಸ್ ಮಾಡ್ಕೊತಿದ್ದಾರಾ? ಅರ್ಥನೇ ಆಗ್ತಿಲ್ಲ. ಆ್ಯಂಡ್ ಒನ್ ನೈಂಟಿ ನೈನಲ್ಲಿ ಟಾರ್ಗೆಟ್ ಇದೆ ಅಂತಂದಾಗ ಸೊ ಇಂಟೆಂಟೇ ಕಾಣಿಸ್ಲಿಲ್ಲ ಗುರು ಸ್ಟಾರ್ಟಿಂಗಿಂದ. ಸೊ ಇಂಟೆಂಟೇ ಕಾಣಿಸ್ಲಿಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ ಈ ಸೀಸನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರು. ಆ್ಯಂಡ್ ಟಾಸ್ ಗೆದ್ದಂಥ ಕೆ ಕೆ ಆರ್ ಅವರು ಸೊ ಬಾಲಿಂಗ್ನ ಆಯ್ಕೆ ಮಾಡ್ಕೊಂತಾರೆ, ಅಂದರೆ ಚೇಸ್ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಆ್ಯಂಡ್ ಅದೇ ರೀತಿಯಲ್ಲಿ ಗುಜರಾತ್ ಟೈಟನ್ಸ್ ಅವರು ಬ್ಯಾಟಿಂಗ್ ಇಳಿತಾರೆ. ಬಟ್ ಎಂಥ ಪರ್ಫಾರ್ಮೆನ್ಸ್ ಗುರು ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್. ಆ್ಯಂಡ್ ಈ ಒಂದು ಸೀಸನಲ್ಲಿ ಇಬ್ಬರದು ಕೂಡ ಸಖತ್ತಾಗಿರುವಂಥ ಒಂದು ಓಪನಿಂಗ್ ಪೇರ್ ಅಂತ ಹೇಳ್ತೀನಿ. ಒನ್ ಆಫ್ the ಅಲ್ಲ, ಇವ್ರದ್ದೇ ಬೆಸ್ಟು. ಸೊ ನೂರ ಹದಿನಾಲ್ಕು ರನ್ಗಳ ಒಂದು ಓಪನಿಂಗ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಸೊ ಹನ್ನೆರಡು ಪಾಯಿಂಟ್ ಒಂದು ಓವರ್ಗಳಲ್ಲಿ almost ten runs per over ತೊಗೊಂಡು ಬರ್ತಾರೆ. ಅದ್ಭುತವಾಗಿ ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಫಸ್ಟ್ ಸಿಕ್ಸ್ ಓವರ್ಸಲ್ಲಿ ಫಾರ್ಟಿ ಫೈವ್ ತೊಗೊತಾರೆ. ಆ್ಯಂಡ್ ವಿಕೆಟ್ ಲಾಸ್ ಇರ್ತಾರೆ, with without loss actually. So ರನ್ಸ್ಗಳು ಕಡಿಮೆ ಆದರೂ ಕೂಡ ಸೊ ವಿಕೆಟ್ ಬಂದಿರಲ್ಲ, ಅದು ಒಂದು ಪಾಸಿಟಿವ್ ಅಂತಲೇ ಹೇಳ್ಬೋದು. ಬಟ್ ಇಬ್ಬರು ಕೂಡ ಅಷ್ಟೇ ಕ್ರಿಕೆಟಿಂಗ್ ಶಾಟ್ಗಳು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸಾಯಿ ಸುದರ್ಶನ್, ಆ ಮನುಷ್ಯಂದು ಏನು ಗುರು, ಪ್ರತಿ ಮ್ಯಾಚಲ್ಲೂ ಕೂಡ ರನ್ಗಳು ಮಾಡ್ಕೊಂಡು ಬರ್ತಿದ್ದಾನೆ. ನಾನಂತೂ ಆ ಹುಡುಗನಿಗೆ ಸೊ ಇಂಡಿಯನ್ ಜರ್ಸಿನಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಇಂಡಿಯನ್ ಟೀಮಲ್ಲಿ ಸೊ ಅತಿ ಬೇಗ ಆ ಮನುಷ್ಯನ ತೊಗೊಂಡು ಬರಬೇಕು ಅಂತ ಅನಿಸುತ್ತೆ. ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಿದ್ದಾರೆ, ಸೊ ಕನ್ಸಿಸ್ಟೆಂಟಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಈ ರೀತಿಯಲ್ಲಿ ಕನ್ಸಿಸ್ಟೆಂಟ್ ನಾನು ನೋಡಿರೋವಂಥದ್ದು ತುಂಬ ಅಂದರೆ ತುಂಬ ಕಮ್ಮಿ. ಸೊ ಅದರಲ್ಲಿ ಸಾಯಿ ಸುದರ್ಶನ್ ಬೆಟರ್ ಅಂತ ನಂಗೆ ಅನಿಸುತ್ತೆ. And Shubman Gill, oh my god, nineteen fifty five. So ಅಷ್ಟೊಂದು ಫಾರ್ಮ್ ಇರಲಿಲ್ಲ ಈ ಸೀಸನಲ್ಲಿ ತೊಗೊಳಕ್ಕೆ ಹೋದರೆ, ಬಟ್ ಈ ಒಂದು ಮ್ಯಾಚಲ್ಲಿ ಆ್ಯಂಡ್ ಅವರ ಒಂದು ಪ್ರೀವಿಯಸ್ ಹೋಮ್ ಒಂದು ಏನಂತ ಹೇಳಿದ್ರೆ ಕೋಲ್ಕತ್ತಾದಲ್ಲಿ ಅವರು ಕೆ ಕೆ ಆರಲ್ಲಿ ಇದ್ದಂಥವ್ರು. ಸೊ ಅವರ ಒಂದು ಫೇವ್ರೇಟ್ ಗ್ರೌಂಡ್ ಕೂಡ ಅಂತ ಹೇಳ್ಬೋದು. ಅಲ್ಲಿ ninety run in fifty five, so ಹತ್ತು ರನ್ಗಳಿಂದ ಒಂದು ಸೆಂಚುರಿ ಮಿಸ್ ಆಗುತ್ತೆ. ಬಟ್ ನೈಂಟಿ ರನ್ ಸೂಪರಾಗಿ ಒನ್ ಸಿಕ್ಸ್ಟಿ ತ್ರೀ ಸ್ಟ್ರೈಕ್ ರೇಟಲ್ಲಿ ಸೊ ಅದ್ಭುತವಾಗಿ ನೈಂಟಿ ರನ್ ಮಾಡ್ತಾರೆ ಫಿಫ್ಟಿ ಫೈವ್ ಬಾಲಲ್ಲಿ. ಆ್ಯಂಡ್ ಕೆಳಗಡೆ ಬಂತ ಜೋಸ್ ಬಟ್ಲರ್, ಅಗೇನ್ ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಡಿಸಿಷನ್ ಮಾಡಿರುವಂಥದ್ದು ರಾಜಸ್ಥಾನ್ ರಾಯಲ್ಸ್ ಅವರು. ಅವರು ಇವಾಗ ಅನುಭವಿಸ್ತಾ ಇದ್ದಾರೆ ಸೊ ರಾಜಸ್ಥಾನ್ ರಾಯಲ್ಸಿಂದ ಸೊ ಜೋಸ್ ಬಿಟ್ಲ ಬಟ್ಲರ್ ಅವ್ರನ್ನ ಬಿಟ್ಟಿರೋದಕ್ಕೆ. ಬಟ್ ಬಟ್ಲರ್ ಅವರು ಗುಜರಾತ್ ಟೈಟನ್ಸ್ ಅವ್ರಿಗೆ ಒಂದೊಳ್ಳೆ ಅಂದರೆ ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ. So forty one in twenty three last ಮ್ಯಾಚಲ್ಲಿ single handed ಆಗಿ ಮ್ಯಾಚ್ನ ಗೆಲ್ಲಿಸಿದ್ರು. ಅಗೇನ್ ಈ ಒಂದು ಮ್ಯಾಚಲ್ಲೂ ಕೂಡ ಸೊ ಸೂಪರಾಗಿ ಒಂದು ಇನ್ನಿಂಗ್ಸ್ನ ಎಂಡ್ ಮಾಡ್ತಾರೆ forty one in twenty three ಬಾಲಲ್ಲಿ. So one seventy eight strike ರೇಟಲ್ಲಿ ಬ್ಯಾಟ್ ಮಾಡ್ತಾರೆ. ಆ್ಯಂಡ್ ಕೆಳಗಡೆಗೆ ರಾಹುಲ್ ತೆವಾಟಿಯಾ, ಸೊ ಚಾನ್ಸ್ ಸಿಗುತ್ತೆ ಅವ್ರಿಗೂ, ಅವರು ಸ್ವಲ್ಪ ಮೇಲೆ ಕಳಿಸ್ತಾರೆ, ಬಟ್ ಅವರೇನು ಡಕೌಟ್ ಆಗ್ತಾರೆ. ಸೊ ಎರಡು ಬಾಲ್ಗಳನ್ನ ಎದುರಿಸಿ. ಆ್ಯಂಡ್ ಶಾರುಖ್ ಖಾನ್ ಸೊ ಕೆಳಗಡೆ ಬಂದಂಥವರು ಸೊ ಬಟ್ಲರ್ ಜೊತೆಗೆ ಸೇರಿಕೊಂಡು ಸೊ ಆ ಇನ್ನಿಂಗ್ಸ್ನ ಒನ್ ನೈಂಟಿ ಏಯ್ಟ್ವರೆಗೂ ಕೂಡ ತೊಗೊಂಡು ಹೋಗ್ತಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಸೂಪರ್ ಆಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ಬೇಕು. ಯಾಕಂದರೆ ಪಿಚ್ ಸ್ವಲ್ಪ ಸ್ಲೋ ಅಂತ ಕಾಮೆಂಟೇಟರ್ಸ್ ಹೇಳ್ತಾ ಇದ್ರು, ಬಟ್ ಅಷ್ಟೇನು ಸ್ಲೋ ಇರಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. Because one ninety eight run ಮಾಡಿದ್ದಾರೆ ಅಂತಂದರೆ ಡೀಸೆಂಟಾಗಿ ಇದೆ ಪಿಚ್ ಅಂತ, ಏನು ಖರಾಬಾಗಿಲ್ಲ. ಸೊ ಬೌಲರ್ಗಳಿಗೆ ಹೆಲ್ಪ್ ಆಗ್ತಿದೆ, ಬಾಲ್ ಸ್ಪಿನ್ನರ್ ಅಷ್ಟೊಂದು ಟರ್ನ್ ಮಾಡ್ತಿದ್ದಾರೆ ಅಂತ ಏನು ಇರಲಿಲ್ಲ. ಸೊ ಇಬ್ಬರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಹೊಂದ್ಕೊಳ್ಳುವಂಥ ಪಿಚ್ ಅಂತಲೇ ಹೇಳ್ತೀನಿ. So one ninety eight run ಮಾಡ್ತಾರೆ ಮೂರು ವಿಕೆಟ್ಗಳನ್ನ ಕಳ್ಕೊಂಡು ಇಪ್ಪತ್ತು ಓವರಲ್ಲಿ. ಸೊ ಈ ಒಂದು ಸ್ಕೋರ್ ನೋಡಿದಾಗ ಅನಿಸಿರುವಂಥದ್ದು ಇನ್ನೊಂದು ಎಲ್ಲಿ ಹತ್ತರಿಂದ ಇಪ್ಪತ್ತು ರನ್ ಶಾರ್ಟ್ ಆದ್ರ ಅಂತ. Because ಅಲ್ಲಿ K K R batting lineup ನೋಡ್ತಾ ಇದ್ರೆ ಒಳ್ಳೆ ಒಂಬತ್ತನೇ ಒಂದು ಬ್ಯಾಟ್ಸ್ಮನ್ ಗಂಟ ಪ್ರಾಪರ್ ಆಗಿರುವಂಥ ಬ್ಯಾಟ್ಸ್ಮನ್ ಇದ್ದಾರೆ, ಇಂಪ್ಯಾಕ್ಟ್ ಪ್ಲೇಯರ್ಗೂ ಸೇರಿ ಕೂಡ. ಸೊ ಒನ್ ನೈಂಟಿ ಏಯ್ಟ್ ರನ್ನ ಆರಾಮಾಗಿ ಚೇಸ್ ಮಾಡ್ತಾರಂತ ಕೂಡ ಅಂದ್ಕೊಂಡಿದ್ದೆ ನಾನು, ಯಾಕಂದರೆ ಬ್ಯಾಟಿಂಗ್ ಲೈನಪ್ ಇದೆ. ಸೊ ಚೆನ್ನಾಗಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿದ್ರೆ ಖಂಡಿತವಾಗ್ಲೂ ಚೇಸ್ ಮಾಡುವಂಥ ಸ್ಕೋರೇ ಇದು. ಬಟ್ ಆ ಇಂಟೆಂಟೇ ತೋರಿಸಲಿಲ್ಲ ಅವರು. ಆ್ಯಂಡ್ ಈ ಕಡೆಗೆ ಬಾಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸೊ ಕೆ ಕೆ ಆರ್ ಕಡೆಯಿಂದ ಸೊ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಅಂತಂದರೆ ಅದರಲ್ಲಿ ವರುಣ್ ಚಕ್ರವರ್ತಿ ಅವ್ರನ್ನೇ ಹೇಳಬೇಕು. ಎಕನಾಮಿನ ಎಕನಾಮಿಕಲ್ ತೊಗೊಳಕ್ಕೆ ಹೋದರೆ because wicket ಹೋಗಿರುವಂಥದ್ದೇ ಮೂರೇ ಮೂರು, ಬಟ್ ಅಲ್ಲಿ ವೈಭವ್ ಅರೋರಾ ಒಂದು ತೊಗೊತಾರೆ, ಬಟ್ ಅವ್ರದ್ದು ಎಕನಾಮಿ ರೇಟ್ ಹನ್ನೊಂದಿದೆ. ಆ್ಯಂಡ್ ಈ ಕಡೆಗೆ ಹರ್ಷಿತ್ ರಾಣಾ ತೊಗೊತಾರೆ, ಅವ್ರದ್ದು ಲೆವೆನ್ ಪಾಯಿಂಟ್ ಟೂ ಇದೆ. ಆ್ಯಂಡ್ ರಜಲ್ ಇದೆ ಹದಿಮೂರು ಇದೆ. ಅಂದರೆ ಅಷ್ಟೊಂದು ಅದ್ಭುತವಾಗಿ ಬಾಲ್ ಅಂತ ಯಾರೂ ಮಾಡಿಲ್ಲ ಇಲ್ಲಿ. ಸೊ ಇರೋರಲ್ಲೇ ಒಂದು ಎಕನಾಮಿಕಲಾಗಿ ತೊಗೊಳಕ್ಕೆ ಹೋದರೆ ವರುಣ್ ಚಕ್ರವರ್ತಿ ನಾಲ್ಕು ಓವರಲ್ಲಿ ಮೂವತ್ತ್ಮೂರು run eight point two economy ಇದೆ. ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಖರಾಬಾಗೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂತ ಅದ್ಭುತವಾದ ಬಾಲಿಂಗ್ ಏನು ಮಾಡಿಲ್ಲ. ಆ್ಯಂಡ್ ಈ ಒಂದು ಒನ್ ನೈಂಟಿ ನೈನ್ ರನ್ಗಳ ಒಂದು ಚೇಸ್ನ ಬೆನ್ನತ್ತದಂತಹ ಸೊ ಕೆ ಕೆ ಆರ್ ಅವರು ಇವತ್ತು ಗುರ್ಬಾಜ್ ಅವ್ರನ್ನ ಕರ್ಕೊಂಡು ಬಂದಿದ್ದರು. ಬಟ್ ಗುರ್ಬಾಜ್ ಅವರು ಫಸ್ಟ್ ಓವರಲ್ಲಿನೇ ಸೊ ಸಿರಾಜ್ ಅವರ ಬೌಲಿಂಗಲ್ಲಿ ಎಲ್ ಬಿ ಡಬ್ಲ್ಯೂ ಆಗ್ತಾರೆ. ಆ್ಯಂಡ್ ಕೆಳಗಡೆಗೆ ನರೈನ್ ಕೂಡ ಅಷ್ಟೇ ಸೆವೆಂಟೀನ್ ರನ್ ಮಾಡ್ತಾರೆ. ಆ್ಯಂಡ್ ರಶೀದ್ ಖಾನ್ ಅವರ ಬೌಲಿಂಗಲ್ಲಿ ಸೊ ಅವರು ಕೂಡ ಒಂದು ಥರ್ಟೀನ್ ಬಾಲಲ್ಲಿ ಸೆವೆಂಟೀನ್ ಮಾಡಿ ಸೊ ಔಟ್ ಆಗ್ತಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಬ್ಬರು ಓಪನರ್ಸ್ ಕೂಡ ಪವರ್ ಪ್ಲೇನಲ್ಲಿ ಔಟ್ ಆಗಿರೋದ್ರಿಂದ ಸೊ ಓನ್ಲಿ ಪವರ್ ಪ್ಲೇನಲ್ಲಿ ಕೇವಲ ನಲವತ್ತೈದು ರನ್ಗಳ ಒಂದು ಒಂದು ಏನು ಹೇಳ್ತೀವಿ ಅಂತಂದರೆ ಸ್ಕೋರ್ನ ಮಾತ್ರ ಮಾಡ್ತಾರೆ. ಹಂಗೆ ನೋಡೋಕ್ಕೋದ್ರೆ ಗುಜರಾತ್ ಅವರು ಕೂಡ ಫಸ್ಟ್ ಸಿಕ್ಸ್ ಓವರ್ಸಲ್ಲಿ ಸೊ ನಲ್ವತ್ತೈದೇ ಮಾಡಿದರು, ಬಟ್ ವಿಕೆಟ್ ವಿತೌಟ್ ಲಾಸ್ ಇದ್ದರು ಅವರು. ಬಟ್ ಇವ್ರದ್ದು ನಲವತ್ತೈದು ರನ್ನು ಎರಡು ವಿಕೆಟ್ ಹೊಂಟೋಗಿತ್ತು. ಆ್ಯಂಡ್ ಕೆಳಗಡೆಗೆ ಅಜಿಂಕ್ಯ ರಹಾನೆ ಆ್ಯಂಡ್ ವೆಂಕಟೇಶ್ ಅಯ್ಯರ್ ಬರ್ತಾರೆ. ಆ್ಯಂಡ್ ಈ ಸರಿ ಅಂತೂ ವೆಂಕಟೇಶ್ ಅಯ್ಯರ್ ಅಷ್ಟು ಖರಾಬಾಗಿ ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಅಂತ ಹೇಳ್ತೀನಿ. ಬ್ಯಾಟಿಂಗು ಇಂಟೆಂಟ್ ಇಲ್ಲ, ಏನಿಲ್ಲ. ಹಾಂ, ಹದಿನಾಲ್ಕು ರನ್ನು ಹತ್ತೊಂಬತ್ತು ಬಾಲಲ್ಲಿ ಸೆವೆಂಟಿ ತ್ರೀ ಸ್ಟ್ರೈಕ್ ರೇಟಲ್ಲಿ ಯಾವ ಆಧಾರದ ಮೇಲೆ ಇವರಿಗೆ ಅಷ್ಟೊಂದು ಅಂದರೆ ಅಮೌಂಟ್ ಕೊಟ್ಟರೋ ಗೊತ್ತಿಲ್ಲ. ಕೆ ಎಲ್ ರಾಹುಲ್ ನೋಡಿದ್ರೆ ಹದಿನಾಲ್ಕು ಕೋಟಿ, ಸೊ ಇವ್ರಿಗೆ ಇಪ್ಪತ್ತ್ಮೂರು ಕೋಟಿ. ಆ್ಯಂಡ್ ಇದ್ರ ಕೆಳಗಡೆ ಬಂದಂಥವ್ರು ರಿಂಕು ಸಿಂಗ್ ಅವರು ಅಷ್ಟೇ ಹದಿನೇಳು ರನ್ನು ಹದಿನಾಲ್ಕು ಬಾಲ್ ತಿಣ್ಕಾಡ್ಬಿಟ್ರು ಹೊಡೆಯೋಕ್ಕೆ. ಬಟ್ ಇದ್ರ ಮಧ್ಯೆ ಸ್ವಲ್ಪ ಅಜಿಂಕ್ಯ ರಹಾನೆ ಒಂದು ಇಂಟೆಂಟ್ ತೋರಿಸಿದ್ರು. ಸೊ ಕಂಪ್ಯಾರಿಟಿವ್ಲಿ ಇವ್ರನ್ನೆಲ್ಲ ಕಂಪೇರ್ ಮಾಡಿದ್ರೆ ಒಂದು ಐವತ್ತು ರನ್ ಮಾಡ್ಕೊತಾರೆ ಅವರು ಮೂವತ್ತಾರು ಬಾಲಲ್ಲಿ, ಐದು ಬೌಂಡ್ರಿ ಒಂದು sixer, one thirty eight strike ರೇಟಲ್ಲಿ. ಬಟ್ ಆದರೆ ಈ ಒಂದು ಒನ್ ನೈಂಟಿ ನೈನ್ ಸ್ಕೋರ್ಗೆ ಸೊ ಒನ್ ಥರ್ಟಿ ಏಟೆಲ್ಲ ಆಗಲ್ಲ, ಮಿನಿಮಮ್ ಒನ್ ಫಿಫ್ಟಿ ಅಬೋವ್ ಇರಬೇಕು ಸ್ಟ್ರೈಕ್ ರೇಟು. ಆ್ಯಂಡ್ ಅಜಿಂಕ್ಯ ರಹಾನೆ ಕೂಡ ಯಾರೂ ಕೂಡ ಅಲ್ಲಿ ಒಳ್ಳೆಯ ಒಂದು ಸಾಥ್ ಕೊಡಲಿಲ್ಲ ಅಂತಲೇ ಹೇಳ್ತೀನಿ. ವೆಂಕಟೇಶ್ ಅಯ್ಯರ್ ಹದಿನಾಲ್ಕು, ರಿಂಕು ಸಿಂಗ್ ಹದಿನೇಳು, ಆ್ಯಂಡ್ ರಿಂಕು ಸಿಂಗು ಅಷ್ಟೇ. ಸೊ ಅವ್ರನ್ನ ಏನಕ್ಕೆ ರಿಟರ್ನ್ ಮಾಡ್ಕೊಂಡಿದ್ದಾರೋ ಆ ಇಂಟೆಂಟೇ ಕಾಣಿಸ್ತಾ ಇಲ್ಲ. ಹದಿನೇಳು ರನ್ ಹದಿನಾಲ್ಕು ಬಾಲಲ್ಲಿ one twenty one strike rate. So ಅವರು ಕೂಡ ಜಾಸ್ತಿ ಒಂದು ರನ್ ಹೊಡೆಯೋಕ್ಕಾಗಲಿಲ್ಲ. ರಜಲ್ ಒಬ್ಬರು ಬಿಗ್ ಶಾಟ್ಗಳನ್ನ ಟ್ರೈ ಮಾಡಿದ್ರು, ಬಟ್ ಅವ್ರೇನು ಅಂತಂದರೆ ನಾಲ್ಕು ಒಂದು ಬ್ಯಾಟ್ ಬೀಸಿದ್ರೆ ಅದರಲ್ಲಿ ಒಂದು ಕನೆಕ್ಟ್ ಆಗುತ್ತೆ, ಅದು ಒಂದು ಬೌಂಡ್ರಿ ಆಚೆ ಹೋಗುತ್ತೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ ಅವರು. ಸೊ ಅವರು ಕೂಡ ಅಷ್ಟೇ. ಸೊ ಇಪ್ಪತ್ತೊಂದು ಹದಿನೈದು ಬಾಲಲ್ಲಿ ಮೂರು ಬೌಂಡ್ರಿ ಒಂದು ಸಿಕ್ಸರು. ಸೊ ರಶೀದ್ ಖಾನ್ ಅವರ ಬೌಲಿಂಗಲ್ಲಿ ಸ್ಟಂಪ್ ಔಟ್ ಆಗ್ತಾರೆ. ಆ್ಯಂಡ್ ಅವ ಅಗೇನ್ ರಮಣ್ದೀಪ್ ಸಿಂಗು. ಸೊ ನಾ ಆವಾಗಲೇ ಹೇಳಿದೆ ನಿಮಗೆ, ಇವ್ರನ್ನ ಏನಕ್ಕೆ ಇಟ್ಕೊಂಡಿದ್ದಾರೆ ರಮಣ್ದೀಪ್ ಸಿಂಗನ್ನ ಅಂತ. ಓನ್ಲಿ ಫೀಲ್ಡಿಂಗ್ ಮಾಡು, ಕ್ಯಾಚ್ ಹಿಡಿ, ಅಷ್ಟೇ, ಮನೆಗೆ ನಡಿ, ಇಷ್ಟೇನಾ ಇವ್ರದ್ದು ಕೆಲಸ? ಆ್ಯಂಡ್ ಮೋಯಿನ್ ಅಲಿ, ಸೊ ಮೋಯಿನ್ ಅಲಿ ಅವ್ರನ್ನ ಫುಲ್ ಕೆಳಗಡೆ ತೊಗೊಂಡು ಬರ್ತಾರೆ ಅವ್ರಿಗೆ. ಮೇ ಬಿ ಎಂಟನೇ ಬ್ಯಾಟ್ಸ್ಮನು ಏಳನೇ ಬ್ಯಾಟ್ಸ್ಮನ್ ತೊಗೊಂಡ್ಬರ್ತಾರೆ ಅವ್ರಿಗೆ. ಮೋಯಿನ್ ಅಲಿನ ಕೆಳಗಡೆ ಕರ್ಕೊಂಡ್ಬಂದು ಏನಪ್ಪ ಮಾಡ್ತೀರಾ ಅಂತಾರೆ. ರಘುವಂಶಿ ಆ್ಯಂಡ್ ಮೋಯಿನ್ ಅಲಿ ಇಬ್ಬರು ಎಂಥ ಬ್ಯಾಟ್ಸ್ಮನ್ಗಳವರು, ಸ್ಪಿನ್ನಿಗೆ ಚೆನ್ನಾಗಿ ಆಡ್ತಾರೆ, ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡ್ತಾರೆ. ಸೊ ಅವ್ರನ್ನ ಮೇಲೆ ಕರ್ಕೊಂಡು ಬರೋದು ಬಿಟ್ಟು ಸೊ ಅವ್ರನ್ನ ಫುಲ್ ಕೆಳಗಡೆ ಕಳಿಸಿದ್ರೆ ಮ್ಯಾಚ್ ಎಲ್ಲಿದೆ? One ninety nine run chase ಮಾಡ್ತಿದ್ದಾರೆ, ಹತ್ತುವರೆಗೆ ಅರವತ್ತೆಂಟಿದೆ. ಮಿನಿಮಮ್ ಅಂದರೂ ಕೂಡ ಒಂದು eighty five to ninety run ಇರಬೇಕು, ಎಂಬತ್ತೈದರಿಂದ ತೊಂಬತ್ತು ರನ್ ಇರಬೇಕು ಹತ್ತು ಓವರ್ಗೆ. ಆವಾಗ ನೀವು ಒಂದು ಚೇಸ್ ಮಾಡಬಹುದು ಅನ್ನೋದಿರುತ್ತೆ. ಸಿಕ್ಸ್ಟಿ ಏಯ್ಟ್ ರನ್ ಓನ್ಲಿ, ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟು. ರಸಲ್ ಕೂಡ ಆಡ್ತಾ ಇಲ್ಲ, ಏನಿಲ್ಲ, ಸತ್ವನೇ ಇಲ್ಲ ಈ ಒಂದು ಬ್ಯಾಟಿಂಗ್ ಲೈನಪ್ಪಲ್ಲಿ. ಆ್ಯಂಡ್ ಬ್ಯಾಟಿಂಗ್ ಲೈನಪ್ಪಲ್ಲ, ಈ ಒಂದು ಕೆ ಕೆ ಆರ್ ತಂಡದಲ್ಲಿನೇ ಸತ್ವ ಇಲ್ಲ ಅಂತ ಹೇಳ್ತೀನಿ. ನಿಜವಾಗ್ಲೂ ಬ್ಯಾಡ್ ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಇಲ್ಲಿ ಮೊಹಮ್ಮದ್ ಸಿರಾಜ್ ನಾಲ್ಕು ಓವರ್ಲಿ ಮೂವತ್ತೆರಡು ರನ್ನು, ಸೊ ಒಂದು ವಿಕೆಟ್ ತೊಗೊತಾರೆ. ಆ್ಯಂಡ್ ಅದು ಬಿಟ್ಟರೆ ಪ್ರಸಿದ್ಧ ಕೃಷ್ಣ ಸಖತ್ತಾಗಿ ಮಾಡ್ತವ್ರೆ. ಆ್ಯಂಡ್ ನಂಗೆ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಇದೆ ಈ ಮನುಷ್ಯ ಅದು ಯಾವ ರೀತಿಯಲ್ಲಿ ಬೌಲಿಂಗ್ನ ಚೇಂಜಸ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ತಮ್ಮನ್ನು ತಾವು ಯಾವ ರೀತಿ ಎವಾಲ್ವ್ ಮಾಡ್ಕೊಂಡಿದ್ದಾರೆ ಅನ್ನೋದು ಖುಷಿ ಆಗುತ್ತೆ. ಅದರಲ್ಲೂ ಕನ್ನಡದ ಹುಡುಗನಾಗಿ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ ಗುರು. ಅಂದರೆ ಲೀಡಿಂಗ್ ವಿಕೆಟ್ ಟೇಕರ್ ಇದ್ದಾರೆ ಈ ಒಂದು ಸೀಸನಲ್ಲಿ. ಆ್ಯಂಡ್ ಕೊನೆ ಸೀಸನ್ಗಳು ತೊಗೊಳಕ್ಕೆ ಸಿಕ್ಕಾಪಟ್ಟೆ ರನ್ಗಳನ್ನ ಲೀಕ್ ಮಾಡ್ತಾಯಿದ್ರು. ಸೊ ಬಟ್ ಈ ಒಂದು ಸೀಸನಲ್ಲಿ ಅದು ಏನು ಆಶೀಶ್ ನೆಹ್ರಾ ಮ್ಯಾಜಿಕ್ ಮಾಡಿದಾರೋ ಗೊತ್ತಿಲ್ಲ.
ಪ್ರತಿಯೊಂದು ಟೈಮಲ್ಲೂ ಕೂಡ ಅವ್ರು ಯಾವಾಗ ಯಾವಾಗ ಸ್ಪೆಲ್ ಇನ್ನೊಂದು ಹೊಸ ಸ್ಪೆಲ್ ಹಾಕಕ್ಕೆ ಬರ್ತಾರೆ. ಸೊ ಮೇ ಬಿ ಈ ಓವರ್ ಹೊಡ್ಸ್ಕೊಬೋದು, ಆ ಓವರ್ ಹೊಡ್ಸ್ಕೊಬೋದು ಅಂತೀವಿ, ಬಟ್ ಅದ್ಭುತವಾಗಿ ಬಾಲ್ ಮಾಡ್ತವ್ರೆ. ಆ್ಯಂಡ್ ಯಾರ್ದು ಕೂಡ ಇವ್ರ ಮೇಲೆ ಕಣ್ಣು ಬೀಳದೇ ಇರಲಿ. ಸೊ ಸಖತ್ತಾಗಿ ಬಾಲಿಂಗ್ ಮಾಡ್ತಾವ್ರೆ, ಇದೇ ಕಂಟಿನ್ಯೂ ಮಾಡಲಿ ಈ ಸೀಸನ್ ಪೂರ್ತಿ ಅಂತ ಹೇಳ್ತೀನಿ. ಆ್ಯಂಡ್ ರಶೀದ್ ಖಾನ್ ಇವತ್ತು ಅ- ಅದ್ಭುತವಾಗಿ ಮಾಡಿದ್ರು ಇಬ್ಬರು ಕೂಡ. ಆ್ಯಂಡ್ ಇಬ್ಬರು ಕೂಡ ಅಷ್ಟೇ, ರಶೀದ್ ಖಾನ್ ಆ್ಯಂಡ್ ಪ್ರಸಿದ್ಧ ಕೃಷ್ಣ ನಾಲ್ಕು ನಾಲ್ಕು ಓವರ್ ಹಾಕಿದ್ದಾರೆ. ಇಬ್ಬರು ಇಪ್ಪತ್ತೈದು ಇಪ್ಪತ್ತೈದು ರನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಬ್ಬರು ಕೂಡ ಅಷ್ಟೇ ಎರಡೆರಡು ವಿಕೆಟ್ ತೆಗೆದವ್ರೆ. ಆ್ಯಂಡ್ ಇದ್ರ ಜೊತೆಗೆ ಸೊ ಅಲ್ಲಿ ಸಾಯಿ ಕಿಶೋರ್ ಅಗೇನ್ ಮೂರು ಓವರು ಹತ್ತೊಂಬತ್ತು ರನ್ನು, ಸಿಕ್ಸ್ ಪಾಯಿಂಟ್ ತ್ರೀ ಒಂದು ವಿಕೆಟು. ಆ್ಯಂಡ್ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ಕೂಡ ಹೊಡೆಯೋಕ್ಕಾಗಲಿಲ್ಲ ಇವ್ರಿಗೆ. ಸೊ ಅಲ್ಲಿ ಯಾರು ನಮ್ಮ ವೆಂಕಟೇಶ್ ಅಯ್ಯರ್ ಕೂಡ ಔಟ್ ಆಗ್ತಾರೆ ಇವ್ರ ಬೌಲಿಂಗಲ್ಲೇ. ಒಟ್ಟಿನಲ್ಲಿ ಜಿ ಟಿ ಕಡೆಯಿಂದ ಒಂದು ಡಾಮಿನೇಟ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಸಖತ್ ಡಾಮಿನೆನ್ಸು ಇಬ್ಬರು ಜಿ ಟಿ ಕಡೆಯಿಂದ. ಆ್ಯಂಡ್ ಜಿ ಟಿ ಅವರು ಇವಾಗ ಟಾಪ್ ಆಫ್ the ಟೇಬಲಲ್ಲಿ ಕೂತ್ಕೊಂಡಿದ್ದಾರೆ ಹನ್ನೆರಡು ಪಾಯಿಂಟ್ಗಳಿಂದ ಎಂಟು ಒಂದು ಮ್ಯಾಚಸಲ್ಲಿ. ಆ್ಯಂಡ್ ಅವರ ಒಂದು ನೆಟ್ ರನ್ ರೇಟ್ ಕೂಡ ಪ್ಲಸ್ ಒನ್ ಪಾಯಿಂಟ್ ಒನ್ ಹೋಗಿದೆ ಇವಾಗ. ಆ್ಯಂಡ್ ಕೆ ಕೆ ಆರ್ ಅವರು ಈ ಒಂದು ಲಾಸಿಂದ ಕೆಳಗಡೆಗಂತೂ ಬಂದಿಲ್ಲ. ಖಂಡಿತವಾಗ್ಲೂ K K R, Rajasthan, S R H and C S K ಈ ಒಂದು ಸೀಸನಲ್ಲಿ ಪ್ಲೇ ಆಫ್ಗೆ ಬರೋದಂತೂ ತುಂಬ ಅಂದರೆ ತುಂಬ ಕಷ್ಟ ಇದೆ. ಅದರಲ್ಲೂ ಮುಖ್ಯವಾಗಿ so C S K and R R ಖಂಡಿತವಾಗ್ಲೂ ಬರಲ್ಲ ಇವರಿಬ್ಬರೂ. ಓಕೆ, ಸೊ ಇಷ್ಟಿತ್ತು ಇವತ್ತಿನ ಒಂದು ಪಂದ್ಯದ ಸಾರಾಂಶ ಅಂತ ಹೇಳ್ತಾ, ಸೊ ಇವತ್ತಿನ ಪಂದ್ಯದ ಬಗ್ಗೆ ಆ್ಯಂಡ್ ಕೆ ಕೆ ಆರ್ನ ಈ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದ್ರಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.